ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು how to differentiate plants, dicot plant and monocot plant ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next two point two point two, how to group animals. ನಾವು ಪ್ರಾಣಿಗಳನ್ನು ಹೇಗೆ ಗುಂಪು ಮಾಡೋದು, ಅವುಗಳನ್ನ ಯಾವುದರ ಆಧಾರದ ಮೇಲೆ ನಾವು ಗುಂಪುಗಳನ್ನ ಮಾಡೋದು ಅಂಥೇಳಿ. See, just like plants, animals too are significantly different from one another. ಸಸ್ಯಗಳಂತೆ ಪ್ರಾಣಿಗಳು ಸಹ ಒಂದಕ್ಕಿಂತ ಇನ್ನೊಂದು ತುಂಬ ಭಿನ್ನವಾಗಿರುತ್ತೆ, ಬೇರೆ ಬೇರೆ ಆಗಿರುತ್ತೆ. ಮತ್ತು ಪ್ರಾಣಿಗಳು ಅಂದರೆ ಅದರಲ್ಲಿ ತುಂಬ ವೆರೈಟಿಗಳಿರುತ್ತೆ ಅಲ್ವಾ, ತುಂಬ ವಿಭಿನ್ನವಾದ ಗಮನಾರ್ಹ ಅಂದರೆ ತುಂಬ ಬೇರೆ ಬೇರೆ ರೀತಿಯಾದ ಟೂ ಡಿಫ್ರೆಂಟ್. ಸಸ್ಯಗಳಲ್ಲಿ ಹೇಗೆ ಈಗ ಹರ್ಬ್ಸು, ಶರ್ಬ್ಸು, ಟ್ರೀಸು ಆ ಥರ ವೆರೈಟೀಸ್ ಇದೆಯೋ ಹಾಗೆ ಅನಿಮಲ್ಸಲ್ಲೂ ಸಹ ಬೇರೆ ಬೇರೆ ತರಹದ ವಿಭಿನ್ನವಾದ ಒಂದಕ್ಕಿಂತ ಮತ್ತೊಂದು ವಿಭಿನ್ನವಾದ ಪ್ರಾಣಿಗಳಿದೆ. How can we group such a wide variety of animals? ಹಾಗಾದರೆ ನಾವು ಇಷ್ಟೊಂದು ವೈವಿಧ್ಯತೆ ಭಿನ್ನ ಭಿನ್ನವಾಗಿ ಬೇರೆ ಬೇರೆ ಇರ್ತಕ್ಕಂತಹ ಇಂಥ ಪ್ರಾಣಿಗಳನ್ನ ನಾವು ಹೇಗೆ ಗುಂಪುಗಳಾಗಿ ಮಾಡೋದು? What features can you think of to group them? ಯಾವ ಅವುಗಳ ಯಾವ ಗುಣಗಳ ಮೇಲೆ ನೀವು ಅವುಗಳನ್ನು ಗುಂಪು ಮಾಡ್ಬೋದು ಅಂತೇಳಿ ಯೋಚನೆ ಮಾಡ್ತೀರಾ? In activity two point three, you have already set some basis for grouping animals. ಏನು ಟೂ ಪಾಯಿಂಟ್ ತ್ರೀನಲ್ಲಿ ಈಗಾಗಲೇ ನಾವು ಪ್ರಾಣಿಗಳ ಕೆಲವು ಗುಣಗಳ ಆಧಾರದ ಮೇಲೆ ಹೇಗೆ ಗುಂಪು ಕೂಡಿಸೋದು ಅಂತೇಳಿ ತಿಳ್ಕೊಂಡಿದ್ದೀವಿ. Let us explore a few of these in more details. ಹಾಗಾದರೆ ಇನ್ನೂ ಹೆಚ್ಚು ವಿವರವನ್ನು ನಾವು ಈಗ ಅನ್ವೇಷಣೆ ಮಾಡೋಣ. See next activity two point nine ನೋಡಿ. Let us find out. ನಾವೀಗ ಏನು ಕಂಡುಕೊಳ್ಳೋಣ ಕಂಡುಕೊಳ್ಳೋಣ ಏನನ್ನ? You have recorded the movement of a few animals in table two point two. Table two point ಟೂನಲ್ಲೇನು ಕೆಲವು ಪ್ರಾಣಿಗಳ ಚಲನೆಗಳು ಅಂದರೆ ಅವುಗಳು ಯಾವುದ್ರ ಮೂಲಕ ಕಾಲಲ್ಲಿ ಚಲಿಸುತ್ತಾ, ವಿಂಗ್ಸ್ ರೆಕ್ಕೆಗಳ ಮೂಲಕ ಚಲಿಸುತ್ತಾ, ಅದ್ರ ಬಗ್ಗೆ ನಾವು ದಾಖಲಿಸಿದ್ದೀವಿ ಟೂ ಪಾಯಿಂಟ್ ಟೂ ಟೇಬಲಲ್ಲಿ ಈಗ ಹಿಂದೆನೆ ಅಲ್ವಾ. You may have also observed how other animals move from place to place. Okay, ಇತರ ಪ್ರಾಣಿಗಳು ಈಗ ನಾವೇನು ಮಾಡೋಣ, ಪ್ರಾಣಿಗಳಲ್ಲಿ ವಿವಿಧ ರೀತಿಯ ಚಲನೆಯನ್ನು ಏನು ಆಲೋಚಿಸೋಣ. ಅಂದರೆ ಬೇರೆ ಬೇರೆ ರೀತಿ ಚಲನೆ ಮಾಡುವಂತಹ ಪ್ರಾಣಿಗಳ ಬಗ್ಗೆ ಆಲೋಚಿಸೋಣ. Let us now think about the types of movement in animals. ಏನು ಅಲ ಈ ಒಂದು ಪ್ರಾಣಿಗಳ ಟೈಪ್ಸ್ ಅಂದರೆ ಟೈಪ್ಸ್ ಆಫ್ ಮೂಮೆಂಟ್, ಈ ಪ್ರಾಣಿಗಳಲ್ಲಿ ಯಾವ ರೀತಿ ಚಲನೆಯನ್ನು ಪ್ರಾಣಿಗಳು ಮಾಡುತ್ತವೆ ಅನ್ನೋದ್ರ ಬಗ್ಗೆ ನಾವು ಚಿಂತೆ ಮಾಡೋಣ. Types of movements in animals, ಪ್ರಾಣಿಗಳಲ್ಲಿ ಚಲನೆಗಳ ವಿಧಗಳು ಯಾವ ರೀತಿ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ, ಆಲೋಚನೆ ಮಾಡೋಣ. A number of animals are shown in figure two point seven. You can add more animals that you may have observed and create a poster on the variety of animals. ನಾವೇನು ಮಾಡೋಣ, ಇಲ್ಲಿ ಒಂದು ಟೂ ಪಾಯಿಂಟ್ ಸೆವೆನಲ್ಲಿ ಕೆಲವೊಂದು ಪ್ರಾಣಿಗಳ ಚಿತ್ರಗಳನ್ನು ಇಲ್ಲಿ ಪಿಕ್ಚರ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಸ್ನೇಕ್ ಇದೆ, ಟೊಟಾಯ್ಸ್ ಇದೆ, ಇದೆಲ್ಲ ಇದೆ ಅಲ್ವಾ, ಆಂಟ್ ಇದೆ, ಈ ರೀತಿ. ಹಾಗೆ ನಾವು ನಮಗೆ ಗೊತ್ತಿರ್ತಕ್ಕಂಥ ಇತರ ಪ್ರಾಣಿಗಳನ್ನು ಸೇರಿಸ್ಕೊಂಡು ವಿವಿಧ ಪ್ರಾಣಿಗಳ ಚಿತ್ರಗಳನ್ನು ನಾವೇ ತಯಾರು ಮಾಡೋಣ. ನಿಮ್ಗೆ ಯಾವುದಾದ್ರೂ ಪ್ರಾಣಿ ಗೊತ್ತಿದ್ರೆ ಅದರ ಚಿತ್ರವನ್ನು ಬರೆದು ಅದನ್ನು ತಯಾರು ಮಾಡೋಣ. Which body parts are used by the animals in the poster you created and those in figure two point seven for movement. ಅಂದರೆ ಈ ಟೂ ಪಾಯಿಂಟ್ ಸೆವೆನ್ ಚಿತ್ರದಲ್ಲಿ ಈ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ, ಈ ಒಂದು ಚಿತ್ರದಲ್ಲಿ ಕೊಟ್ಟಿರ್ತಕ್ಕಂತಹ ಪ್ರಾಣಿಗಳಲ್ಲಿ ತಮ್ಮ ದೇಹದ ಯಾವ ಭಾಗದ ಯಾವ ಭಾಗವನ್ನು ಈ ಪ್ರಾಣಿಗಳು ಉಪಯೋಗಿಸ್ಕೊಂಡು ಚಲಿಸ್ತವೆ, ಚಲಿಸೋದಕ್ಕೆ ಬಳಸ್ತವೆ ಅನ್ನೋದನ್ನು ನಾವು ಈ ಚಿತ್ರದಲ್ಲಿ ಕಂಡುಹಿಡಿಯೋಣ, ನೋಡೋಣ. ಸಿ ನೋಡಿ, ಫಿಶ್ ಇದೆ, ಫ್ರಾಗ್ ಇದೆ, ಬಟರ್ಫ್ಲೈ ಇದೆ, ಕೌ ಇದೆ, ಬಿಟ್ಟ ಎಲ್ಲ ಇದೆ. ವೆರೈಟೀಸ್ ಆಫ್ ಅನಿಮಲ್ಸ್ ಇದೆ. ಡೈವರ್ಸಿಟಿ ಇನ್ ಅನಿಮಲ್ಸ್, ಪ್ರಾಣಿಗಳ ವೈವಿಧ್ಯತೆ. List these animals in table two point five. ಹಾಗಾದರೆ ಪ್ರಾಣಿಗಳ ಕೋಷ್ಟಕದಲ್ಲಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಪಟ್ಟಿ ಮಾಡೋಣ. Note the ways in which these animals move and name the body parts used for movements. ಪ್ರಾಣಿಗಳು ಚಲಿಸುವ ವಿಧಾನವನ್ನು ಗಮನಿಸಿ, ಅಂದರೆ ಯಾವ ರೀತಿ ಪ್ರಾಣಿಗಳು ಚಲಿಸ್ತವೆ. Which these animals move and name the body parts used for movement. ಆ ಪ್ರಾಣಿಗಳು ಯಾವ ರೀತಿ ಚಲಿಸ್ತವೆ ಅನ್ನೋದನ್ನು ಗಮನಿಸಬೇಕು. ಹಾಗೆ ಪ್ರಾಣಿಗಳು ಚಲಿಸುವಾಗ ಆ ಪ್ರಾಣಿ ಯಾವ ದೇಹದ ಭಾಗ ಚಲಿಸೋದಕ್ಕೆ ಉಪಯೋಗಿಸ್ಕೊಳ್ಳುತ್ತೆ. ಅವುಗಳ ದೇಹದಲ್ಲಿ ಕೈ, ಕಾಲು, ಕಣ್ಣು, ಮೂಗು ಎಲ್ಲ ಇದೆ. ಅದರಲ್ಲಿ ಯಾವುದು ಚಲನೆಗೆ ಬಳಸುವಂತಹ ಪ್ರಾಣಿಯ ದೇಹದ ಭಾಗ ಯಾವುದು ಅಂತೇಳಿ ತಿಳ್ಕೋಬೇಕು. Some examples are given in to table two point five. ಅದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ಟೂ ಪಾಯಿಂಟ್ ಫೈವ್ ಟೇಬಲ್ ಕೊಟ್ಟಿದ್ದಾರೆ, ನೋಡೋಣ. Table two point five, movements in animals and their body parts involved.
ಪ್ರಾಣಿಗಳಲ್ಲಿ ಚಲನೆ ಮತ್ತು ಬಳಸಿದ ದೇಹದ ಭಾಗಗಳು. ಯಾವ ಭಾಗಗಳು ಪ್ರಾಣಿಗಳಲ್ಲಿ ಯಾವ ಭಾಗ ಚಲಿಸುತ್ತೆ ಅದರದ್ದು ಭಾಗಗಳು. ಅದಕ್ಕೆ ಫಸ್ಟ್ ಕೆಲವೊಂದು ಎಕ್ಸಾಂಪಲ್ಸ್ನ ಕೊಟ್ಟಿದ್ದಾರೆ. Name of the animals, type of movement, body parts used for movement. First one ant. Ant ಏನು? ಅದಕ್ಕೆ ಅವರೇ ಬ್ಲ್ಯಾಂಕ್ ಕೊಟ್ಟಿದ್ದಾರೆ, ಫಿಲ್ ಮಾಡೋಣ. ಅದಕ್ಕೆ ಉಪಯೋಗಿಸುವಂತಹ ಬಾಡಿ ಪಾರ್ಟ್ಸ್ ಯಾವುದು? ಲೆಗ್ಸ್ ಅಂದರೆ ಕಾಲುಗಳು. ಇಲ್ಲ ಫಿಲ್ ಮಾಡ್ತಾ ಹೋಗೋಣ. ಆ್ಯಂಟ್ ಯಾವ ರೀತಿ ಚಲಿಸುತ್ತೆ? ಕ್ರಾಲ್, ಕ್ರಾಲ್ಸ್ ಆರ್ ವಾಕ್, ತೆವಳ್ಕೊಂಡು ಹೋಗುತ್ತೆ ಅಥವಾ ನಡ್ಕೊಂಡು ಹೋಗುತ್ತೆ. ಅದಕ್ಕೆ ಬಾಡಿ ಪಾರ್ಟ್ಸ್ ಯಾವುದು? ಅದರ ದೇಹದ ಅಂಗ ಕಾಲುಗಳು. ಇನ್ನು ಗೋಟ್, ಗೋಟ್ ಅಂದರೆ ಮೇಕೆ. ಏನು ಮಾಡುತ್ತೆ ಇದು? ವಾಕ್ ಆ್ಯಂಡ್ ಜಂಪ್, ನಡೆಯುತ್ತೆ ಮತ್ತು ನೆಗೆಯುತ್ತೆ, ಜಂಪು ಮಾಡುತ್ತೆ ಅಲ್ವಾ? ಆಡ್ ಆಡು ಮೇಕೆ, ಆಡು ಅಂತ ಹೇಳಿ ಕರಿತೀವಲ್ಲ ಅದು. ಅದರ ಉಪಯೋಗಿಸುವಂಥ ಭಾಗ ಯಾವುದು? ಯಾವುದ್ರ ಮೂಲಕ ನಡೆಯುತ್ತೆ, ಯಾವುದ್ರ ಮೂಲಕ ಜಂಪ್ ಮಾಡುತ್ತೆ? ಲೆಗ್ಸ್ ಅಂದರೆ ಕಾಲುಗಳು. ಅದೇ ರೀತಿ ಥರ್ಡ್ ಒನ್ ಪಿಜನ್. ಏನು? ವಾಕ್ ಆ್ಯಂಡ್ ಫ್ಲೈಸ್. ಪಿಜನ್ ಪಾರಿವಾಳ ಏನು ಹಾರುತ್ತದೆ. ಯಾವುದ್ರ ಮೂಲಕ? ಲೆಗ್ಸ್ ಆ್ಯಂಡ್ ವಿಂಗ್ಸ್, ರೆಕ್ಕೆಗಳು ಮತ್ತು ವಿಂಗ್ಸ್ ಕಾಲುಗಳು, ಅದರ ರೆಕ್ಕೆಗಳು, ರೆಕ್ಕೆ ವಿಂಗ್ಸ್ ಅದರ ರೆಕ್ಕೆ, ಲೆಗ್ಸ್ ಕಾಲುಗಳು, ಕಾಲು ಮತ್ತು ರೆಕ್ಕೆಗಳ ಮೂಲಕ ಹಾರುತ್ತೆ. ಅದೇ ರೀತಿ ಹೌಸ್ ಫ್ಲೈ. ಹೌಸ್ ಫ್ಲೈ ಅಂದರೆ ಮನೆಯಲ್ಲೇ ಓಡಾಡುತ್ತಲ್ಲ ನೋಡ. ವಾಕ್ ಆ್ಯಂಡ್ ಫ್ಲೈಸ್ ಏನು ಇದು ನಡೆಯುತ್ತೆ ಮತ್ತು ಹಾರುತ್ತದೆ. ಯಾವುದ್ರ ಮೂಲಕ? ಲೆಗ್ಸ್ ಆ್ಯಂಡ್ ವಿಂಗ್ಸ್, ಇದು ಅಷ್ಟೇ ಕಾಲು ಮತ್ತು ರೆಕ್ಕೆಗಳ ಮೂಲಕ ನಡೆಯುತ್ತೆ, ಹಾರುತ್ತೆ. ಫಿಶ್, ಫಿಶ್ ಇದೇನು ಚಲನೆಯ ವಿಧ ಹೇಗೆ? ಅದು ಫ್ಲಟರ್, ಈಜ್ಕೊಂಡು ಹೋಗುತ್ತೆ, ಫ್ಲಟರ್. ಅದರ ಬಾಡಿ ಪಾರ್ಟ್ಸ್ ಯಾವುದು? ಫಿನ್ಸ್ ಅಂದರೆ ಈಜು ರೆಕ್ಕೆಗಳು ಅಂತ ಹೇಳಿ ಕರೀತಾರೆ ಫಿನ್ಸ್ ಅಂದರೆ. ಅದೇ ರೀತಿ ಎನಿ ಅದರ್, ಅದರಲ್ಲಿ ಎನಿ ಅದರ್ನ ತೊಗೊಂಡಿದ್ದಾರೆ. ನಾವು ಇತರೆ ಪ್ರಾಣಿಗಳಲ್ಲಿ ಇಲ್ಲಿ ಫಸ್ಟ್ ಒನ್ ಡಾಗ್ನ ತಗೊಳ್ಳೋಣ. ಅದು ಯಾವ ರೀತಿ ಚಲಿಸುತ್ತೆ? ವಾಕ್ ಆ್ಯಂಡ್ ರನ್, ಓಡುತ್ತೆ ಮತ್ತು ನಡೆಯುತ್ತೆ. Walk and run. ಅದರ ಬಾಡಿ ಪಾರ್ಟ್ಸ್ ಯಾವುದು? ಲೆಗ್ಸ್, ಕಾಲುಗಳ ಮೂಲಕ ಅದು ಚಲಿಸುತ್ತದೆ.
Seventh one, ಯಾವುದಾದ್ರೂ ಎಕ್ಸಾಂಪಲ್ ನೀವು ಬೇರೆ ಬೇರೆ ಅನಿಮಲ್ಸ್ಗಳನ್ನ ಕೊಡ್ಬೋದು. ಇಲ್ಲಿ ನಾನು ಕೆಲವೊಂದು ಎಕ್ಸಾಂಪಲ್ಸ್ಗಳನ್ನ ತೊಗೊಂಡಿದ್ದೀನಿ. ನೀವು ಒಂದು ಫೋರ್ ಫೈವ್ ಎಕ್ಸಾಂಪಲ್ಸು ಬೇರೆ ಬೇರೆ ಅನಿಮಲ್ಸ್ಗಳು ಅದರ ಬಾಡಿ ಮೂಮೆಂಟ್ಸ್ ಪಾರ್ಟ್ಸು ಅದನ್ನು ಬರಿಬೋದು ನೀವು. ಬಿಯರ್, ಕರಡಿ, ಅದೇನು ಮಾಡುತ್ತೆ? ವಾಕ್, ಇದು ಅಷ್ಟೇ ನಡೆಯುತ್ತೆ. ಅದರ ಬಾಡಿ ಪಾರ್ಟ್ಸ್ ಏನು? ಲಂಬರ್ಸ್. ಅದೇ ರೀತಿ ಬಟರ್ಫ್ಲೈ, ಬಟರ್ಫ್ಲೈ ಇದು ಅಷ್ಟೇ, ಏನು ಮೀನಿನ ಥರ ಬಟರ್ಫ್ಲೈನ ಹರ್ಕೊಂಡು ತಿಳ್ಕೊಂಡು ಹೋಗುತ್ತೆ, ಫ್ಲಟರ್. ಇದರ ಬಾಡಿ ಪಾರ್ಟ್ಸ್ ಏನು? ವಿಂಗ್ಸ್. Ninth one rabbit, ಅಲ್ಲಿರ್ತಕ್ಕಂಥ ಪ್ರಾಣಿಗಳನ್ನೇ ತಗೊಳ್ಳೋಣ. ರ್ಯಾಬಿಟ್, ಅದರದ್ದು ಏನು ಮೂಮೆಂಟಿಂಗ್ ಆರ್ಗನ್ ಜಂಪ್. ಯಾವ ರೀತಿ ಮೂಮೆಂಟ್ ಮಾಡುತ್ತದು? ಜಂಪ್, ಕುಪ್ಪಳಿಸಿ ಕುಪ್ಪಳಿಸಿ ನೆಗೆಯುತ್ತೆ ಅಲ್ವಾ, ಜಂಪ್. ಅದರ parts of movement, movementing body parts ಯಾವುದು? ಲೆಗ್ಸ್. ಇನ್ನು ಲಾಸ್ಟ್ ಟೆಂತ್ ಒನ್ ಒಂದು ಎಕ್ಸಾಂಪಲ್ನ ತಗೊಳ್ಳೋಣ. ಇನ್ನು ಮಿಕ್ಕಿದ್ದು ಒನ್ ಫೋರ್ ಫೈವ್ ನೀವು ಮಾಡಿ. ಯಾವುದು? ಎಲಿಫೆಂಟ್ನ ತಗೊಳ್ತೀನಿ. ಅದು ಔ ಟು ಮೂಮೆಂಟ್ ವಾಕ್, ಚೆನ್ನಾಗಿ ನಡೆಯುತ್ತಲ್ಲ ಎಲಿಫೆಂಟು, ನಿಧಾನಕ್ಕೆ ನಡ್ಕೊಂಡು ಹೋಗುತ್ತೆ ಅಲ್ವಾ. ಅದರ ಮೂಮೆಂಟಿಂಗ್ ಬಾಡಿ ಪಾರ್ಟ್ಸ್ ಯಾವುದು? ಲೆಗ್ಸ್, ಕಾಲುಗಳು. ಓಕೆನಾ? ಈಗ ಟೆನ್ ಏನಾಯಿತು? Name of the animals and types of movements and body parts ಇಷ್ಟನ್ನು ಮಾಡಿದ್ವಿ. ನೀವು ಒಂದು ಫೋರ್ ಫೈವ್ ಬೇರೆ ಅನಿಮಲ್ಸ್ಗಳನ್ನ ತೊಗೊಂಡು ಇದೇ ರೀತಿ ಮಾಡಿ. See next, What conclusion can you draw from the data given in table two point five? ಈಗ ಟೂ ಪಾಯಿಂಟ್ ಫೈವ್ನ ಟೇಬಲ್ನ ಫಿಲ್ ಮಾಡಿದ್ವಿ, ಅದ್ರ ಬಗ್ಗೆ ತಿಳ್ಕೊಂಡ್ವಿ ಆಗ ಅಲ್ವಾ? ಇದರಿಂದ ನೀವು ಯಾವ ಒಂದು ಕನ್ಕ್ಲೂಷನ್ಗೆ, ಒಂದು ತೀರ್ಮಾನಕ್ಕೆ ಬರ್ತೀರಾ? Different animals have different types of movement. ಏನು, ಬೇರೆ ಬೇರೆ ರೀತಿಯ ಪ್ರಾಣಿಗಳು ವಿವಿಧ ರೀತಿಯ ಪ್ರಾಣಿಗಳು ವಿವಿಧ ರೀತಿಯ ಚಲನಾ ವಿಧಾನಗಳನ್ನು ಹೊಂದಿರುತ್ತೆ. Animals can fly, run, crawl, walk, hop or jump and so on. ಏನು, ಪ್ರಾಣಿಗಳು ಹಾರಬಲ್ಲವು, ಓಡಬಲ್ಲವು, ತೆವಳಬಲ್ಲವು, ನಡೆಯಬಲ್ಲವು, ನೆಗೆಯಬಲ್ಲವು ಮತ್ತು ಕುಪ್ಪಳಿಸಲು ಬಲ್ಲವು. ದೇ ಇಲ್ಲಿ ನೋಡಿ, ಫ್ಲೈ ಹಾರುತ್ತೆ, ರನ್ ಓಡುತ್ತೆ, ಕ್ರಾಲ್ ತೆವಳುತ್ತೆ, ವಾಕ್ ನಡೆಯುತ್ತೆ ಅಲ್ವಾ, ನೆಗೆಯುತ್ತೆ, ಹೋಪ್ ಕುಪ್ಪಳಿಸುತ್ತೆ, ಜಂಪ್ ಮಾಡುತ್ತೆ, ಈ ರೀತಿ. They use different body parts for moving from one place to another. ಪ್ರಾಣಿಗಳು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗೋದಕ್ಕೆ ತಮ್ಮ ದೇಹದ ಒಂದು ಭಾಗವನ್ನು ಚಲನೆಗಾಗಿ ಬಳಸಿಕೊಳ್ಳುತ್ತದೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಬೇಕು ಅಂದರೆ ಚಲಿಸೋಕ್ಕೆ ದೇಹದ ಅದಕ್ಕೆ ಆದ ಒಂದು ದೇಹದ ಭಾಗವನ್ನು ಬಳಸಿಕೊಳ್ಳುತ್ತೆ. They may use wings, legs and other parts. ಅದು ಅದರ ದೇಹದ ರೆಕ್ಕೆ ಇರ್ಬೋದು, ಕಾಲಿರ್ಬೋದು ಅಥವಾ ಇತರ ಚಲನೆಯ ಅಂಗಗಳು ಆಗಿರ್ಬೋದು. That help them to move. ಆ ಒಂದು ಚಲನೆಯ ಅಂಗಗಳಿಂದ ಏನು ಅದು ಚಲಿಸೋದಕ್ಕೆ ಸಹಾಯವನ್ನು ಮಾಡುತ್ತೆ. Here we have identified animals based on the types of movement and the body parts used for movement. ಏನು ಮಾಡುತ್ತೆ? ಚಲನೆಗೆ ಸಹಾಯ ಮಾಡುವ ದೇಹದ ಇತರ ಭಾಗಗಳನ್ನು ಅದು ಬಳಸ್ಕೊಳ್ಳುತ್ತೆ. ಹಾಗೆ ಆ ಚ ಅದರ ಚ ಅದು ಯಾವ ರೀತಿ ಚಲಿಸುತ್ತೆ ಅದರ ಆಧಾರದ ಮೇಲೆ ಏನು ಪ್ರಾಣಿಗಳನ್ನು ನಾವು ಗುಂಪು ಮಾಡ್ಬೋದು. ಯಾವ್ಯಾವ ಪ್ರಾಣಿಗಳು ಯಾವ್ಯಾವ ರೀತಿ ಚಲಿಸುತ್ತೆ, ಒಂದೇ ರೀತಿ ಚಲಿಸುವಂಥ ಪ್ರಾಣಿಗಳನ್ನ ಒಂದು ಗುಂಪು ಮಾಡೋದು, ಇನ್ನು ಬೇರೆ ಬೇರೆ ರೀತಿ ಚಲಿಸುವಂತಹ ಅದರದೇ ಫೀಚರ್ಸ್ ಇರ್ತಕ್ಕಂಥ ಗುಣಲಕ್ಷಣಗಳ ಮೇಲೆ ಚಲನೆಯ ವಿಧದ ಆಧಾರದ ಮೇಲೆ ಅವುಗಳನ್ನ ಗುಂಪುಗೂಡಿಸೋಣ. How can we group animals based on the ಹಾಗಾದರೆ ಚಲನೆಯ ವಿಧ ಚಲಿಸುವ ವಿಧಾನದ ಮೂಲಕ ನಾವು ಪ್ರಾಣಿಗಳನ್ನು ಗುಂಪುಗೂಡಿಸುವುದು ಹೇಗೆ? Additionally, many animals differ from each other in shape, size, structure, color and other features. ಅಲ್ಲದೆ ನಾವು ಬರೀ ಇದ್ರ ಜೊತೆಗೆ ಏನು ಪ್ರಾಣಿಗಳಲ್ಲಿ ಕೆಲವೊಂದು ಆ ಅವುಗಳ ಶೇಪ್, ಆಕಾರ, ಕೆಲವೊಂದು ತುಂಬ ದಪ್ಪ ಇರುತ್ತೆ, ಕೆಲವೊಂದು ತುಂಬ ಸಣ್ಣ ಇರುತ್ತೆ, ಕೆಲವೊಂದು ತುಂಬ ಚ ಸಣ್ಣದಾಗಿರುತ್ತೆ. ಅವುಗಳ ಗಾತ್ರ, ಅವುಗಳು ಯಾವ ಶೇಪಲ್ಲಿದೆ, ಒಂದೊಂದು ಉದ್ದುದ್ದ ಇರುತ್ತೆ, ಒಂದೊಂದು ಅಡ್ಡಡ್ಡ ದಪ್ಪ ದಪ್ಪ ಗುಂಡು ಗುಂಡಕ್ಕಿರುತ್ತೆ. ಈ ರೀತಿ ಅವುಗಳ ಆಕಾರ, ಗಾತ್ರ, ದಪ್ಪ ಸಣ್ಣ, ಈ ರೀತಿ ರಚನೆ ಯಾವ ರೀತಿ ರಚಿಸುತ್ತೆ, ಅದರ ಬಣ್ಣ ಮತ್ತು ಇತರ ಗುಣಗಳು ಒಂದಕ್ಕಿಂತ ಒಂದೊಂದು ಡಿಫ್ರೆಂಟ್ ಇರುತ್ತೆ. Size, shape, structure, colour and other features differ from each other. ಒಂದು ಪ್ರಾಣಿಯಿಂದ ಮತ್ತೊಂದು ಪ್ರಾಣಿಗೂ ಅದರ ಬಣ್ಣದಲ್ಲಿರ್ಬೋದು, ಆಕಾರದಲ್ಲಿರ್ಬೋದು, ಅದರ ಸೈಜಲ್ಲಿರ್ಬೋದು, ಅವುಗಳ ಕಲರಲ್ಲಿರ್ಬೋದು, ಬೇರೆ ಇತರ ಗುಣಲಕ್ಷಣಗಳು ಎಲ್ಲವೂ ಭಿನ್ನವಾಗಿರುತ್ತೆ, ಬೇರೆ ಬೇರೆ ಇರುತ್ತೆ. Some of these features can also be used to group animals in various ways. ಈ ರೀತಿ ಕೆಲವು ಗುಣಗಳನ್ನು ಇದ್ರೂ ಸಹ ನಾವು ಬೇರೆ ಬೇರೆ ವಿಧಾನಗಳಲ್ಲಿ ಗುಂಪುಗೂಡಿಸ್ಬೇಕು ಅಂದ್ರೆ ನಾವು ಅವುಗಳ ಗುಣಗಳನ್ನು ಬಳಸ್ಕೊಳ್ಬೋದು. ಲೈಕ್ ಯಾವ್ಯಾವ ರೀತಿ? In plants, grouping of animals is important for understanding their diversity. ಸಸ್ಯಗಳಂತೆ ಪ್ರಾಣಿಗಳನ್ನು ಗುಂಪುಗೂಡಿಸುವುದು ಈ ಒಂದು ವೈವಿಧ್ಯತೆಯನ್ನು ತಿಳಿದುಕೊಳ್ಳೋದಕ್ಕೆ ಪ್ರಮುಖವಾದದ್ದು. ಈ ಸಸ್ಯಗಳನ್ನ ಹೇಗೆ ಅವುಗಳ ಬೇರಿನ ಆಧಾರದ ಮೇಲೆ, ಎಲೆಗಳ ಆಕಾರದ ಆಧಾರದ ಮೇಲೆ ಅವುಗಳನ್ನ ಗುಂಪುಗೂಡಿಸಿದ್ವು, ಈ ಪ್ರಾಣಿಗಳನ್ನು ಹಾಗೆ ನಾವು ಅವುಗಳ ಕೆಲವೊಂದು ಗುಣಲಕ್ಷಣಗಳ ಮೇಲೆ ಆ ಪ್ರಾಣಿಯ ಈ ವೈವಿಧ್ಯ ವೈವಿಧ್ಯವಾದಂತಹ ವಿವಿಧ ರೀತಿಯ ಪ್ರಾಣಿಗಳನ್ನು ನಾವು ಗುಂಪುಗೂಡಿಸೋದು ಈ ಒಂದು ನಮಗೆ ತುಂಬ ಪ್ರಮುಖವಾಗಿರುವಂತಹ ವಿಷಯ, ಆಯಿತಾ? ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ನೋ ಎ ಸೈಂಟಿಸ್ಟ್ ಇದ್ರ ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಒಂದು ಫೋರ್ ಫೈವ್ ಅನಿಮಲ್ಸ್ನ ನೀವೇ ಸಪ್ರೇಟಾಗಿ ತೊಗೊಂಡು ಇವುಗಳ ಮೂಮೆಂಟಿಂಗ್ ಆರ್ಗನ್ಸ್ನ ಬರೀರಿ. ಇದೇ ಇವತ್ತೊಂದು ಹೋಮ್ವರ್ಕ್ ಕ್ವಶನ್ಸು. ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. ಆ್ಯಂಡ್ ಸಾಧ್ಯವಾದರೆ ಈ ಒಂದು ಪಿಕ್ಚರ್ಸ್ನ ಡ್ರಾ ಮಾಡೋಕ್ಕೆ ಟ್ರೈ ಮಾಡಿ. ಈ ಒಂದು draw a neat label diagram of diversity in animals, ಈ ಒಂದು ಪಿಕ್ಚರ್ಸ್ನ ಡ್ರಾ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಇಲ್ಲೇ ಕೆಲವೊಂದು ಬೇರೆ ಬೇರೆ ಪ್ರಾಣಿಗಳಿದೆ, ಕ್ರೌ ಇದೆ, ಫ್ರಾಗ್ ಇದೆ, ಇವುಗಳ ಮೂಮೆಂಟಿಂಗ್ ಆರ್ಗನ್ಸ್ನ ಇಲ್ಲೇ ತೊಗೊಳ್ಳಿ. ಟಾಟಾಯ್ಸ್ ಇದೆ, ಸ್ನೇಕ್ ಇದೆ, ಇವುಗಳನ್ನೇ ತೊಗೊಳ್ಳಿ. ಆ್ಯಂಡ್ ಕವ್ವು ಈ ರೀತಿ. ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ ಟೂ ತ್ರೀ ಟೈಮು. ಸೈನ್ಸ್ ತುಂಬ ಏನು ಟಫ್ ಸಬ್ಜೆಕ್ಟ್ ಅಲ್ಲ, ನೀಟಾಗಿ ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ, ಅವ್ರು ಕನ್ನಡ ಮೀಡಿಯಮ್ ಇರಲಿ, ಇಂಗ್ಲೀಷ್ ಮೀಡಿಯಮ್ ಇರಲಿ, ಯಾರಿಗಾದರೂ ಸರಿ ಅವ್ರಿಗೆ ಶೇರ್ ಮಾಡಿ. Because ಅವರು ಒಂದ್ಸಲ ಕನ್ನಡದಲ್ಲಿ ಕೇಳಿದ್ರೆ ಅರ್ಥ ಆಗುತ್ತೆ. ಸೈನ್ಸ್ ಅರ್ಥ ಮಾಡಿಕೊಂಡ್ರೆ is not a tough tough subject. ಹಾಗಾಗಿ ಅರ್ಥ ಆಯ್ತಾ? ಓಕೆ my dear student, ಪ್ಲೇಲಿಸ್ಟ್ನ check ಮಾಡಿ ಆ್ಯಂಡ್ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಎಕ್ಸ್ಪ್ಲನೇಷನ್ ಸಿಗುತ್ತೆ. Okay my dear student, thank you.